ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ರಾಯರ ಭಕ್ತರುಗಳೆಲ್ಲ ತುಂಬಾ ಕಾತುರದಿಂದ ಕಾಯುವಂಥ ವಿಡಿಯೋ ಅಂದ್ರೆ ಅದು ಮಹಿಮೆಯ ವಿಡಿಯೋ. ಹೌದು, ಇವತ್ತು ರಾಯರ ಮಹಿಮೆನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರುಗಳ ಅನುಗ್ರಹ ಸಿಗಕ್ಕೆ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ನಿಜವಾಗ್ಲೂ ಗುರುಗಳ ಅನುಗ್ರಹ ಹೇಗೆ ಸಿಗುತ್ತೆ ಅಂತ ಅಂದ್ರೆ ಅದನ್ನ ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ನಮ್ಗೆ ಗುರುಗಳ ಅನುಗ್ರಹ ಸಿಗ್ಬೇಕು ಅಂದ್ರೆ ನಾವು ಭಕ್ತಿಯಿಂದ ರಾಯರಿಗೆ ಶರಣಾಗ್ಬೇಕು ಅಷ್ಟೇನೆ. ರಾಯರಿದ್ದಾರೆ ಅಂತ ನಂಬಿದ್ರೆ ಸಾಕು, ಪವಾಡಗಳು ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತೆ. ಇವತ್ತು ನಾನ್ ಶೇರ್ ಮಾಡ್ಕೊಳ್ತಾ ಇರುವಂತಹ ಈ ಒಂದು ಮಹಿಮೆನ ಕೇಳಿದ್ರೆ ನಿಜಕ್ಕೂ ನಿಮ್ಗೆ ಅಚ್ಚರಿ ಆಗುತ್ತೆ. Mantralaya ದ ಪ್ರಭುಗಳಾದಂತಹ ಗುರು ರಾಘವೇಂದ್ರ ಸ್ವಾಮಿಗಳು ಎಂತೆಂಥ ಪವಾಡಗಳನ್ನ ಸನ್ನಿಧಿಯಲ್ಲಿ ಮಾಡ್ತಾರೆ ಅನ್ನುವಂಥದ್ದನ್ನ ತಿಳಿದ್ರೆ ನಿಮ್ಗೆ ಅಚ್ಚರಿ ಆಗುತ್ತೆ. ನೀವು ಕೂಡ Mantralaya ಕ್ಕೆ ಹೋದಾಗ ಒಂದಲ್ಲ ಒಂದು ದಿನ ಈ ರೀತಿ ಅನುಭವ ಅಂದ್ರೆ Rayaru ಯಾವುದೋ ರೂಪದಲ್ಲಿ ಬಂದು ನಿಮ್ಮನ್ನ ಮಾತಾಡ್ಸುವಂಥದ್ದು, ನಿಮ್ಮ ಕಷ್ಟ ಪರಿಹಾರ ಮಾಡ್ತೀನಿ ಅನ್ನೋದಕ್ಕೆ ನಿಮ್ಗೆ ಸೂಚನೆ ಕೊಡುವಂಥದ್ದು ಈ ತರ ಆಗೇ ಆಗುತ್ತೆ. ಸೂಚನೆ ಅಂತೂ ಸಾಕಷ್ಟು ಜನಕ್ಕೆ ಸಿಕ್ಕಿರುತ್ತೆ. Mantralaya ಕ್ಕೆ ಹೋಗಿ ಸೇವೆ ಮಾಡಿ ಬಂದ ನಂತರ ಅಥವಾ ನೀವು Mantralaya ದಲ್ಲಿ ಇದ್ದಾಗ್ಲೇನೆ ನಿಮ್ಗೆ ಏನಾದ್ರೂ ಒಂದು ಮಹಿಮೆ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಈಗ ರಾಯರ ಮಹಿಮೆ ಏನು ಅಂತ ನಿಮ್ಗೆ ತಿಳಿಸ್ತೀನಿ. ಶ್ರೀಕೃಷ್ಣ ವೆಂಕಟೇಶ್ ಸೇಠ್ ಅನ್ನೋರು ಇರ್ತಾರೆ. ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಹೆಂಡತಿಗೆ ಅಕಸ್ಮಾತ್ ಆಗಿ ಹುಷಾರಿಲ್ದಂಗಾಗುತ್ತೆ, ಅಶಕ್ತರಾಗ್ಬಿಡ್ತಾರೆ, ಎದ್ದು ನಿಲ್ಲಕ್ಕೆ ಕೂಡ ಆಗ್ತಾ ಇರೋದಿಲ್ಲ. ಹಾಗೇನೆ ಆ ಕೈಕಾಲು ಸೋತು ಹೋಗಿ ನಿಂತ್ಕೊಳ್ಳೋ ಶಕ್ತಿ ಕೂಡ ಅವರಲ್ಲಿ ಇರೋದಿಲ್ಲ, ಅಷ್ಟು ವೀಕ್ ಆಗ್ಬಿಡ್ತಾರೆ. ಆ ಹೇಗೆ ಅಂದ್ರೆ ಅದನ್ನ ಹೇಳೋದಕ್ಕೂ ಸಾಧ್ಯವಾಗೋದಿಲ್ಲ, ಆ ತರ ಅವ್ರಿಗೆ ಹುಷಾರ್ ತಪ್ಪಿಡುತ್ತೆ. ಅವಾಗ ಅವ್ರೇನ್ ಮಾಡ್ತಾರೆ, ಹುಬ್ಳಿಯಲ್ಲಿ ಒಬ್ರು ಒಳ್ಳೆ ಡಾಕ್ಟರ್ ಇರ್ತಾರೆ, ಅವ್ರನ್ನ ಕನ್ಸಲ್ಟ್ ಮಾಡಿ ಹಾಸ್ಪಿಟಲ್ ಅಲ್ಲಿ ಅವ್ರನ್ನ ಅಡ್ಮಿಟ್ ಮಾಡ್ತಾರೆ. ಹಾಗೇನೆ ಇವರ ಫ್ಯಾಮಿಲಿಯಲ್ಲಿ ಕೂಡ M B B S doctor ಇರ್ತಾರೆ. ಅವ್ರನ್ನ ಆ ಅವರು ಭೇಟಿ ಮಾಡಿ ಆ ಏನಾಗಿದೆ ಅಂತ ಎಲ್ಲನೂ ಅವರು ಮಾಹಿತಿ ತಿಳ್ಕೊಳ್ತಾರೆ. ಹಾಗೇನೆ ಟ್ರೀಟ್ಮೆಂಟ್ ಕೊಡುವಾಗ ಕೂಡ ಅವರು ಹೇಳ್ತಾರೆ, ಇಲ್ಲ ಇವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇದೆ, ನಿಮ್ಗೆ ಗೊತ್ತಲ್ವಾ ಕಿಡ್ನಿ ಪ್ರಾಬ್ಲಮ್ ಇದ್ರೆ ಹೆಚ್ಚು ದಿನ ಬದುಕೋದಿಲ್ಲ ಅಂತ ಅಂತ ಅವರು ಹೇಳ್ತಾರೆ. ಹಾಸ್ಪಿಟಲ್ ಅಲ್ಲಿ ಕೂಡ ಟ್ರೀಟ್ಮೆಂಟ್ ಹೇಳಿರ್ತಾರೆ. ಇಪ್ಪತ್ತೆರಡು ದಿವಸದವರೆಗೂ ಅವರು ಈ ತರ ಟ್ರೀಟ್ಮೆಂಟ್ ಎಲ್ಲ ತಗೋಬೇಕು ಅಂತ ಹೇಳಿರ್ತಾರೆ. ಆದ್ರೆ ಇವರಂತೂ ತುಂಬಾನೇ ಸುಸ್ತಾಗ್ಬಿಟ್ಟಿರ್ತಾರೆ, ಊಟ ಗೀಟ ಏನು ಮಾಡ್ತಾ ಇರೋದಿಲ್ಲ, ತಲೆ ತಿರುಗಿ ಮೂರ್ಛೆ ಹೋಗಿ ಬಿದ್ದು ಬಿಡ್ತಾರೆ. ಅವ್ರಿಗಂತೂ ಪಾಪ ತುಂಬಾನೇ ಬೇಜಾರಾಗುತ್ತೆ, ಏನ್ ಮಾಡೋದು ಗೊತ್ತಾಗೋದಿಲ್ಲ. ಸರಿ, ಯಾಕೋ ಇದು ಸೆಟ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಮತ್ತೆ ಮನೆ ಕರ್ಕೊಂಬರ್ತಾರೆ. ಮನೆ ಕರ್ಕೊಂಬರುವಾಗ ಸ್ವಲ್ಪ ಊಟ ಮಾಡಿಸ್ತಾರೆ. ಸ್ವಲ್ಪ ಊಟ ಮಾಡಿದ್ಮೇಲೆ ಅವ್ರಿಗೆ ಚೈತನ್ಯ ಬರುತ್ತೆ. ಆಮೇಲೆ ಏನಾಗುತ್ತೆ, ಮತ್ತೆ ಅವರು ಬೇರೆ ಕಡೆ ಟ್ರೀಟ್ಮೆಂಟ್ಗೆ ಅಂತ ಹೋಗ್ತಾರೆ. ಒಂದು ತಿಂಗಳು ಅವರು ಇಂಜೆಕ್ಷನ್ ತಗೋಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಅವರು ಇಂಜೆಕ್ಷನ್ ಕೂಡ ಏನೋ ತಗೊಳ್ತಾರಂತೆ, ಅದು ಕೂಡ ವರ್ಕ್ ಆಗೋದಿಲ್ಲ. ಯಾರು ಏನ್ ಹೇಳ್ತಾರೆ ಎಲ್ಲವನ್ನ ಪಾಪ ಅವರು ಮಾಡ್ತಾ ಬರ್ತಾರೆ. ಓಕೆ, ನಿಮ್ಗೆ ಆಯುರ್ವೇದಿಕ್ ಏನಾದ್ರೂ ಸೆಟ್ ಆಗ್ಬೋದು, ಅದನ್ನಾರು ಕೊಡಿಸ್ ನೋಡಿ ಅಂತ ಹೇಳ್ತಾರೆ. ಅದನ್ನು ಪಾಪ ಅವರು ಆಯುರ್ವೇದಿಕ್ ಮೆಡಿಸನ್ ಕೊಡಿಸ್ತಾರೆ. ಆದ್ರಕ್ಕೂ ಅವ್ರಿಗೆ ಹುಷಾರಾಗೋದಿಲ್ಲ. ತುಂಬಾ ಕಡೆ ಹಾಸ್ಪಿಟಲ್ಸ್ಗಳಿಗೆಲ್ಲ ತೋರಿಸ್ತಾರೆ, ಆದ್ರೆ ಏನು ವರ್ಕ್ ಆಗೋದಿಲ್ಲ. ಇನ್ ಕೆಲವರು ಇವರ ಪರಿಸ್ಥಿತಿಯನ್ನ ನೋಡಲಾಗದೆ ಏನ್ ಹೇಳ್ತಾರೆ, ಯಾರೋ ಮಾಟ ಮಾಡಿಸಿರ್ಬೇಕು, ಒಂದ್ಸಲ ಎಲ್ಲಾದ್ರೂ ವಿಚಾರಿಸಿ ತಾಯ್ತನಾದ್ರೂ ಕಟ್ಸಿ ಅಂತ ಹೇಳ್ತಾರೆ. ಪಾಪ ಅವರು ಹೆಂಡತಿ ಹುಷಾರಾಗತ್ತೆ ಅಂದ್ರೆ ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇರ್ತಾರೆ. ಆಯ್ತು, ಅದು ಒಂದಾಗ್ಲಿ ನೋಡೋಣ ಅಂದ್ಬಿಟ್ಟು ಅವರು ಎಲ್ಲ ವಿಚಾರಿಸ್ಬಿಟ್ಟು ತಾಯ್ತನೂ ಮಾಡಿಸ್ತಾರೆ. ಪಾಪ ಅವ್ರಿಗೆ ಹುಷಾರಾಗೋದೇ ಇಲ್ಲ, ತುಂಬಾನೇ ಕಾಯಿಲೆಯಿಂದ ನರಳ್ತಾ ಇರ್ತಾರೆ. ಹೀಗೆ ಇನ್ನೊಬ್ರು ಹೇಳ್ತಾರೆ, ನೀವು ಯಾಕೆ Mantralaya ಕ್ಕೆ ಹೋಗ್ಬಾರ್ದು, ರಾಯರ ಅನುಗ್ರಹದಿಂದ ಅವ್ರು ಖಂಡಿತ ಹುಷಾರಾಗುತ್ತೆ ನೋಡಿ, ಇದೊಂದು ಮಾಡಿ ಭಕ್ತಿಯಿಂದ ರಾಯರಿಗೆ ಸೇವೆ ಮಾಡಿ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಅವ್ರನ್ನ ಹುಬ್ಬಳ್ಳಿಯಿಂದ Mantralaya ಕ್ಕೆ ಬಸ್ಸಲ್ಲಿ ಕಳಿಸ್ತಾರೆ. ಇವರು ರಾತ್ರಿ ಎಂಟೂವರೆಗೆ ಗಾಡಿಯಲ್ಲಿ ಪ್ರಯಾಣವನ್ನ ಬೆಳೆಸ್ತಾರೆ. ಅವರ ರಿಲೇಷನ್ನೇ ಒಬ್ರು ಕಂಡಕ್ಟರ್ ಇರ್ತಾರೆ. ಅವ್ರಿಗೆ ಹೇಳಿ ಆ ಒಂದು ಬಸ್ಸಲ್ಲಿ ಅವ್ರಿಗೆ ಸೀಟಿನ ಒಂದು ವ್ಯವಸ್ಥೆಯನ್ನ ಮಾಡಿ ಕೊಡ್ತಾರೆ. ಅವರು ಕೂಡ ಆರಾಮಾಗಿ ಕುತ್ಕೊಂಡು ಟ್ರಾವೆಲ್ ಮಾಡೋ ಥರ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಆಮೇಲೆ ಬೆಳಗ್ಗೆ ಅವರು Mantralaya ಕ್ಕೆ ಹೋಗ್ತಾರೆ. ಅವ್ರಿಗೆ ತುಂಬಾನೇ ಹುಷಾರಿರೋದಿಲ್ವಲ್ಲ, ಹಾಗಾಗಿ ಒಂದು ರೂಮನ್ನ ಮಾಡಿ ಸ್ವಲ್ಪ ಹೊತ್ತು ಅವರು ಅಲ್ಲೇ ರೆಸ್ಟ್ ಮಾಡಿ ಆಮೇಲೆ ಏನ್ ಮಾಡ್ತಾರೆ, ನಿಧಾನಕ್ಕೆ ಅವರ ಹೆಂಡತಿನ ಕರ್ಕೊಂಡು ತುಂಗಾ ನದಿಯ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾರೆ. ನದಿಯಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಲೇನೆ ಅವರು ಬೃಂದಾವನಕ್ಕೆ ನಮಸ್ಕಾರ ಹಾಕ್ಲಿ ಅಂತ ಇವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಸರಿ ಅಂದ್ಬಿಟ್ಟು ಬೃಂದಾವನದ ದರ್ಶನವನ್ನ ಪಡೆದು ಒಂದೇ ಒಂದು Pradakshne ಹಾಕಿ ಆ ಇನ್ನೇನು ಬರ್ಬೇಕು ಅನ್ನೋ ಅಷ್ಟೊತ್ತಿಗೆ ಪಾಪ ಅವ್ರಿಗೆ ಮೊದ್ಲೇ ಒದ್ದೆ ಬಟ್ಟೆಯಲ್ಲಿ ಬಂದಿರ್ತಾರಲ್ಲ, ತುಂಬಾನೇ ಆ, ಚಳಿ ಹಿಡಿದ್ಬಿಡುತ್ತೆ, ನಿಲ್ಲಕ್ಕೂ ಆಗೋದಿಲ್ಲ ಅವ್ರಿಗೆ, ಅಷ್ಟು ಆ, ತೊಂದರೆ ಆಗ್ಬಿಡುತ್ತೆ. ಆಮೇಲೆ ಒಂಥರ ಅವರು ಉಳಿತಾರೋ ಇಲ್ವೋ ಅನ್ನೋ ಹಾಗೆ ಆಗ್ಬಿಡುತ್ತೆ. ತುಂಬಾನೇ ಸುಸ್ತಾಗಿ ಅವರು ಅಲ್ಲೇ ಕುತ್ಕೊಂಡ್ಬಿಡ್ತಾರೆ. ಇವ್ರಿಗಂತೂ ಏನ್ ಮಾಡ್ಬೇಕು ಅಂತ ದಿಕ್ಕೇ ತೋಚೋದಿಲ್ಲ, ಏನ್ ಮಾಡ್ಲಿ ಅಂತ ಅವ್ರಿಗೆ ತುಂಬಾನೇ ಹೆದ್ರಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅಯ್ಯೋ ರಾಘವೇಂದ್ರ ಸ್ವಾಮಿ ನೀನೇ ಕಾಪಾಡು ಅಂತ ಹೇಳ್ಬಿಟ್ಟು ಅವರು ಅಲ್ಲೇ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ಬೇರೆ ಇದ್ದಾರೆ, ಮಡಿಲಿರ್ತಾರೆ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ. ಏನಾದ್ರೂ ಆಗ್ಲಿ ಪರವಾಗಿಲ್ಲ, ನಾನು ಯಾರನ್ನಾರು ಡಾಕ್ಟರ್ನಾರು ಕರ್ಕೊಂಬರೋಣ ಅನ್ಬಿಟ್ಟು ಪಾಪ ಅವರು ಹುಡ್ಕೊಂಡು ಹೋಗ್ತಾರೆ. ಆದ್ರೆ ಎಲ್ಲೂ ಡಾಕ್ಟ್ರುಗಳು ಕೂಡ ಸಿಗೋದಿಲ್ಲ. ಹನ್ನೆರಡೂವರೆ ಗಂಟೆ ಮೇಲೆ ಆಗ್ಬಿಟ್ಟಿರುತ್ತೆ. ಅವಾಗ ಒಬ್ರು ಒಬ್ರು ಡಾಕ್ಟರು ಇರ್ತಾರೆ. ಅವರು ಕೂಡ ಊಟಕ್ಕೆ ಅಂದ್ಬಿಟ್ಟು ಮನೆಗೆ ಹೋಗಿರ್ತಾರೆ. ಹೇಗೋ ವಿಚಾರಿಸಿ ಅವರು ಆ ಅವರನ್ನ ಹುಡ್ಕೊಂಡು ಹೋಗ್ತಾರೆ. ಹೋದಾಗ ಅವರು ಅಂದ್ರೆ ಡಾಕ್ಟರ್ ಹತ್ರ ಎಲ್ಲಾ ವಿಚಾರನೂ ಹೇಳ್ತಾರೆ. ಡಾಕ್ಟರ್ ಬೈತಾರೆ, ಮೊದ್ಲೇ ಹುಷಾರಿಲ್ಲ, ಯಾಕೆ ತಣ್ಣೀರು ಸ್ನಾನ ಮಾಡಿಸಿದ್ರಿ ಅಂತ ಬೈತಾರೆ. ಮೊದ್ಲೇ ಅವ್ರಿಗೆ ಹುಷಾರಿಲ್ಲ, ಅದಕ್ಕೆ ಈ ತರ ಎಲ್ಲ ಆಗ್ತಾ ಇರೋದು. ಸರಿ ಪರವಾಗಿಲ್ಲ, ನಾನು ಎರಡು ಮಾತ್ರೆ ಕೊಡ್ತೀನಿ, ನೀವು ತಗೊಂಡೋಗಿ ಅವ್ರಿಗೆ ಕೊಡಿ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಇವರು ಮಾತ್ರೆ ತಗೊಂಡು ಓಡೋಡಿ ಬರ್ತಾರೆ. ಅವಾಗ ಟೈಮು ಒಂದ್ ಗಂಟೆ ಆಗಿರುತ್ತೆ. ರಾಯರ ಮಹಾಪೂಜೆ ಎಲ್ಲ ಮುಗ್ದೋಗಿರುತ್ತೆ. ಎಲ್ರೂ ಊಟಕ್ಕೆ ಹೋಗಿರ್ತಾರೆ. ಅವರು ಎಷ್ಟು ಗಡಿಬಿಡಿಯಲ್ಲಿ ಆ ಬಂದು ಅವರ ಹೆಂಡತಿ ಮೂರ್ಛೆ ಬಿದ್ದ ಸ್ಥಳದಲ್ಲಿ ಹುಡುಕ್ತಾರೆ. ಆ ಅವರು ಅಲ್ಲಿ ಇರೋದೇ ಇಲ್ಲ. ಅಂದ್ರೆ ಅವ್ರನ್ನ ಕೂರ್ಸ್ ಹೋಗಿರ್ತಾರಲ್ಲ, ಆ ಜಾಗದಲ್ಲಿ ಅವ್ರ ಹೆಂಡತಿ ಇರೋದಿಲ್ಲ. ಇವ್ರಿಗೆ ತುಂಬಾ ಗಾಬರಿ ಆಗುತ್ತೆ. ಬೃಂದಾವನದ ಮುಂದೆ ನಿಂತ್ಕೊಂಡು ಅವರು ಕಣ್ಣೀರ್ ಹಾಕ್ತಾ ಪ್ರಾರ್ಥನೆಯನ್ನ ಮಾಡ್ತಾರೆ. ನನ್ನ ಹೆಂಡತಿ ಎಲ್ಲಿ ಹೋದ್ಲೋ ಗೊತ್ತಿಲ್ಲ, ಅವ್ರಿಗೆ ಮೊದ್ಲೇ ಹುಷಾರಿದ್ದಿಲ್ಲ, ನಂಗೆ ತುಂಬಾ ಗಾಬರಿ ಆಗ್ತಿದೆ, ನೀವೇ ಕಾಪಾಡಿ ರಾಯರೇ ಅಂತ ಕೇಳ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರ ಹೆಂಡತಿ ಆ ಊಟವನ್ನ ಮುಗಿಸ್ಕೊಂಡು, ಅಂದ್ರೆ ಪ್ರಸಾದ ತಗೊಂಡು ತುಂಬಾ ಖುಷಿಯಿಂದ ಉತ್ಸಾಹದಿಂದ ಅವರು ನಡ್ಕೊಂಡು ಬರ್ತಾ ಇರ್ತಾರೆ. ನಿಜವಾಗ್ಲೂ ಅದನ್ನ ನೋಡಿದ ತಕ್ಷಣ ಅವ್ರಿಗೆ ತುಂಬಾ ಆಶ್ಚರ್ಯವಾಗುತ್ತೆ. ಅಯ್ಯೋ, ಇವ್ರು ಇವಾಗ ತಾನೇ ಸುಸ್ತಾಗಿ ಮೂರ್ಛೆ ಬಂದು ಇಲ್ಲಿ ಬಿದ್ದಿದ್ರು, ಇದೇನಪ್ಪ ಇವಾಗ ಇಷ್ಟು ಆರಾಮಾಗಿ ಇವ್ರು ನಡ್ಕೊಂಡ್ ಬರ್ತಾ ಇದಾರಲ್ಲ. ಅವಾಗ ಕೇಳ್ತಾರೆ ಏನಾಯ್ತು ಅಂತ. ಅವಾಗ ಅವರ ಹೆಂಡತಿ ಹೇಳ್ತಾರೆ, ಹೌದು ನಾನು ಮೂರ್ಛೆ ಬಂದು ಆ, ಬಿದ್ದಿದ್ದೆ. ಅವಾಗ ಏನಾಗುತ್ತೆ, ಸ್ವಾಮಿಯ ಮಹಾಪೂಜೆ ನಡೀತಾ ಇತ್ತು. ಆ ವೇಳೆಗೆ ಏನಾಗುತ್ತೆ, ಅವರ ಮೈ ಮೇಲೆ ಗಾಳಿ ರೂಪದಿಂದ ಏನೋ ಹೊರ ಹೋದಂತೆ ಅವ್ರಿಗೆ ಭಾಸವಾಗತ್ತಂತೆ. ಆವಾಗ ಆ ನಿನ್ನ ಶರೀರ ರೋಗರಹಿತವಾಗಿದೆ ಅಂತ Rayaru ಹೇಳ್ದ ಹಾಗೆ ಅವ್ರಿಗೆ ಅನ್ಸುತ್ತಂತೆ. ಇಂತಹ ಒಂದು ಮಹಿಮೆ ನಡೆದ್ಮೇಲೆ ಅವ್ರಿಗೆ ಆ, ಎಲ್ಲವೂ ಸರಿ ಹೋದಂತೆ ಅವ್ರಿಗೆ ಅನ್ಸುತ್ತೆ. ಅಂದ್ರೆ ತುಂಬಾ ಕಾಯಿಲೆಯಿಂದ ಬಳಲ್ತಾ ಇರ್ತಾರಲ್ವಾ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇದು ಗಾಳಿ ರೂಪದಲ್ಲಿ ಏನೋ ಅವರ ಶರೀರದಿಂದ ಹೊರ ಹೋದಾಗ ಅವ್ರಿಗೆ ಒಂಥರ ರಿಲೀಫ್ ಅನ್ಸುತ್ತೆ. ಅವಾಗ ಅವರು ಆ ಹುಷಾರಾಗ್ಬಿಡ್ತಾರೆ. ಇದು ಬೃಂದಾವನದ ಮುಂದೆ ನಡೆದಂತಹ ಒಂದು ಘಟನೆ. ಗುರುರಾಯರ ಅನುಗ್ರಹದಿಂದ ಅವ್ರಿಗೆ ಇದ್ದಂತಹ ಕಾಯಿಲೆ ವಾಸಿಯಾಗೋಯ್ತು. ನೋಡಿ, ರಾಯರ ಅನುಗ್ರಹದಿಂದ ಅವರ ಕಾಯಿಲೆ ವಾಸಿಯಾಗೋಯ್ತು. ನಿಜವಾಗ್ಲೂ Mantralaya ಕ್ಷೇತ್ರದಲ್ಲಂತೂ ಕ್ಷಣ ಕ್ಷಣಕ್ಕೂ ಮಹಿಮೆಗಳು ನಡೀತಾ ಇರುತ್ತೆ. ಎಷ್ಟೆಷ್ಟೋ ಟ್ರೀಟ್ಮೆಂಟ್ ತಗೊಂಡ್ರು ಆದ್ರೂ ಅವ್ರಿಗೆ ಹುಷಾರಾಗ್ಲಿಲ್ಲ. ಭಕ್ತಿಯಿಂದ ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ಒಂದೇ ಒಂದು Pradakshne ಹಾಕಿ ಬಂದಿದ್ದೆ ನೋಡಿ, ಅವ್ರಿಗೆ ಇದ್ದಂತಹ ಕಾಯಿಲೆ ಎಲ್ಲ ವಾಸಿ ಆಯ್ತು. ನಿಜವಾಗ್ಲೂ ಭಕ್ತರ ಜೀವನದಲ್ಲಿ ಹೇಗೆ ಮಹಿಮೆ ನಡೆಯುತ್ತೆ ಅಂತ ಊಹೆ ಕೂಡ ಮಾಡಲು ಸಾಧ್ಯನೇ ಇಲ್ಲ. ನಂಬಬೇಕು ಅಷ್ಟೇ, ರಾಯರಿದ್ದಾರೆ, ಎಂಥದ್ದೇ ಒಂದು ಪರಿಸ್ಥಿತಿಯಲ್ಲೂ Rayaru ಕೈ ಹಿಡಿತಾರೆ, ಕೈ ಬಿಡಲ್ಲ ಅನ್ನುವಂಥದ್ದನ್ನ ಮನವರಿಕೆ ಮಾಡಿಸುವಂತಹ ಒಂದು ಮಹಿಮೆ ಇದು.
ನಿಮಗೆ ಈ ಮಹಿಮೆ ಏನ್ ಅನ್ನಿಸ್ತು ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ರೆ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬಹುದು. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಈ ಒಂದು ಮಹಿಮೆನ ನಮ್ಮೆಲ್ಲರೊಂದಿಗೆ ಶೇರ್ ಮಾಡಿರೋರ್ಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ. Thank you for watching.